ನಮ್ಮ ಕೆಜಿ ಲಕ್ಷ್ಮೀ ಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನ ಇವತ್ತಿನ ದಿನ ಹಮ್ಮಿಕೊಂಡಿದ್ದು, ಈ ಒಂದು ಸಭೆಗೆ ನನ್ನನ್ನ ಆಹ್ವಾನ ಮಾಡಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ, ನಮ್ಮ ಈ ಒಂದು ಡೈರಿಯ ಅಧ್ಯಕ್ಷರಾದಂತ ನಮ್ಮ ಆತ್ಮೀಯರು, ನಮ್ಮ ಪೆದ್ದಪ್ಪನವರು ಮೊಟ್ಟ ಮೊದಲಿಗೆ ಈ ಎರಡು ಡೈರಿ ಆದಾಗ, ಎರಡು ಆ ಕಡೆ ಈ ಕಡೆ ಪೂರ್ವ ಪಶ್ಚಿಮ ಆದಾಗ, ನೀವು ನಿಲ್ಲಲೇಬೇಕಪ್ಪ ಅಂತ ಫಸ್ಟ್ ಫೋನ್ ಮಾಡಿ ಹೇಳಿದ್ದಾರೆ. ಅದು ಹಾಕ್ತಾರೆ ಹಾಕಲ್ಲ ಅಂತ ಅದಕ್ಕೆಲ್ಲ ಪಕ್ಷಾತೀತವಾಗಿ ನನಗೆ ಹಣ ನೀನು ನಿಂತ್ಕೊಳ್ಳಪ್ಪ, ನೀನ್ ನಿಂತ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಆಲಂಗೂರು ಶ್ರೀನಣ್ಣವ್ರು ಇದ್ದಾಗಿಂದಲೂ ನೀವು ಏನು ಅಂತ ನೋಡಿದೀವಿ, ದಯವಿಟ್ಟು ನಿಂತ್ಕೊಳ್ಳೇಬೇಕು ಅಂತಂದ್ರು. ಅವ್ರ ಮಾತೇ ನಿಜ ಆಗ್ಬೇಕು ಲಾಸ್ಟಿಗೆ. ಈ ಒಂದು ಸಂದರ್ಭದಲ್ಲಿ ನಮ್ಮ DM ಸಾಹೇಬರು, ನಮ್ಮ ಮುಡಿನೂರು ಇದು ಉತ್ತನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಮಂಜುಳಮ್ಮನವರು, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳು ಹಾಗೂ ನಮ್ಮ ಊರಿನ ಗ್ರಾಮಸ್ಥರು. ಇದು ಒಂದು ಡೈರಿ ಅಂದ್ರೆ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮೂರು ಅಷ್ಟು ಚೆನ್ನಾಗಿರುತ್ತೆ.
ಕನ್ನಡ ಪರವಾಗಿಲ್ಲ, ತೆಲುಗು మాట్లాడదామా?
ಎಷ್ಟು ಚೆನ್ನಾಗಿ ನಾವು ನೋಡ್ಕೊಂಡ್ರೆ ನಮ್ಮೂರು ಚೆನ್ನಾಗಿರುತ್ತೆ, ಡೈರಿನೂ ಚೆನ್ನಾಗಿ. ಒಂದನೇದು ಒಂದು ಒಳ್ಳೆಯ ಕ್ವಾಲಿಟಿ ಹಾಕ್ಬೇಕು ಹಾಲು. ಕ್ವಾಲಿಟಿ ಹಾಲನ್ನು ಹಾಕಿದಾಗ ಹೆಚ್ಚಿಗೆ ಲಾಭ ಬರುತ್ತೆ, ಡೈರಿಗೆ ಅನುಕೂಲ ಆಗುತ್ತೆ. ಡೈರಿ ದುಡ್ಡು ಯಾರ್ದಲ್ಲ, ನಿಮ್ದೇ. ನಿಮಗೆ ಮತ್ತೆ ವರ್ಷ ವರ್ಷ ಹೇಳಿದ್ರು ನಮ್ಮ ಬೆಟ್ಟ ವರ್ಷ ವರ್ಷ ಬೋನಸ್ ಕೊಡ್ತಿದ್ದಾರೆ. 65% ವಾಪಸ್ ನಿಮಗೆ ಬರುತ್ತೆ. ಇನ್ನು 35% ನಿಮ್ ಡೈರಿಯಲ್ಲಿ ಇರುತ್ತೆ, ಬೇರೆ ಬೇರೆ ನಿಧಿಗಳಿಗೆಲ್ಲ ಉಪಯೋಗಿಸ್ಕೋಬಹುದು. ಆ ನಿಟ್ಟಿನಲ್ಲಿ ತಾವು ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಒಂದು ಸಹಕಾರ, ಈ ಡೈರಿಯ ಏನು ಆಡಳಿತ ಮಂಡಳಿ ಇದ್ದಾರೆ, ಆಡಳಿತ ಮಂಡಳಿಗಿಂತ ನಮ್ಮ ಸಿಬ್ಬಂದಿ ವರ್ಗದವರು ಮುಖ್ಯ. ಇಲ್ಲಿ ಸಿಬ್ಬಂದಿ ವರ್ಗದವರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಆಡಳಿತ ಮಂಡಲಕ್ಕೆ, ಮಂಡಳಿಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ, ಊರಿಗೂ ಹೆಸರು ಉಳಿಯುತ್ತೆ, ಹೆಸರು ಉಳಿಯುತ್ತೆ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರು, ಮುಖ್ಯವಾಗಿ ನಮ್ಮ ತಾಯಂದಿರು ಅಕ್ಕಂದಿರು ಕೂತಿದ್ದಾರೆ, ನೀವು ಶ್ರದ್ಧೆ, ಯಾಕಂದ್ರೆ ನೀವು ಕಷ್ಟಪಟ್ಟು ಹಾಲು ಹಾಕೋರು, ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಒಂದು ಒಳ್ಳೆಯ ಗುಣಮಟ್ಟದ ಹಾಲನ್ನು ಹಾಕಿದಾಗ ಒಂದು ಡೈರಿಯನ್ನ ನೀವು ಉಳಿಸ್ಕೊಂಡಾಗತ್ತೆ. ನೀವು ನಿಮ್ಮೂರಲ್ಲಿಯೂ ಸಹ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗ್ತದೆ. ದಯವಿಟ್ಟು ಬೇರೆ ಕಲಬೆರಕೆ ಹಾಲನ್ನು ಹಾಕೋದನ್ನ ಯಾರಾದ್ರೂ ಇದ್ರೆ, ಮೋಸ್ಟ್ಲಿ ಇರಲ್ಲ ಅನ್ಕೋತೀನಿ, ಇದ್ರೆ ಅದನ್ನ ಮೊದಲು ಅವಾಯ್ಡ್ ಮಾಡಿ. ಒಂದು ಡೈರಿಗೆ ಒಂದು ಒಳ್ಳೆಯ ಒಂದು ಅವಕಾಶ ನಾನು ನಿರ್ದೇಶಕನಾಗಿ ಬಂದಿದ್ದೀನಿ. ನಿಮ್ಮ ಡೈರಿಗೆ ಏನ್ ಬೇಕು ಕೊಡುವಂತದಕ್ಕೆ ನಾನು ರೆಡಿ ಇದ್ದೀನಿ. ಈಗಾಗಲೇ ನಮ್ಮ ಬ್ರದರ್ ಅವರು ಹೇಳಿದ್ದಾರೆ, ಹಾಲು ಸರ್ ನಾಳೆನೆ ಮುಗಿಸಿದ್ದಾರೆ ಕೆಲಸ. ಹಾಲು ಕಡಿಮೆ ಆಗಿದೆ ಅಂದ್ರೆ ಖರ್ಚು ಯಾವಾಗ ಕಡಿಮೆ ಆಗುತ್ತೋ ಅವಾಗ ಕೈಯಿಂದ ಹಾಕೊಡ್ಬೇಕಾಗ್ತದೆ. ಅಂದ್ರೆ ಈ ದುಡ್ಡು ಡೈರಿ ದುಡ್ಡು ಹಾಕೊಡ್ಬೇಕಾಗ್ತದೆ. ಅದರಿಂದ 2000ಕ್ಕಿಂತ ಒಳಗೆ ಬಂದ್ಬಿಟ್ಟಿದೆ, 2,500-3 ಸಾವಿರ ಮಾಡುವಂಥದ್ದು 2 ದಿನದಲ್ಲೇ ನನ್ನ ಆ ಕೆಲಸ ಪೂರೈಸ್ತೀನಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ DCC bank ವಿಚಾರ ಹೇಳಿದ್ರು, ಗೆದ್ದಿದ್ದಾರೆ ನಮ್ಮ ರಘುಪತಿ ರೆಡ್ಡಿ ಅವರು. ಅವರು ಈ ಒಂದು ಕಮಿಟಿ ಫಾರ್ಮೇಶನ್ ಆಗಿಲ್ಲ, ಆದ ತಕ್ಷಣ ನಮ್ಮ ಬೆದ್ದಪ್ಪರ ಹತ್ರ ಮಾತಾಡ್ಬಿಟ್ಟು ಎಷ್ಟು ಹಸು ಬೇಕು ಅಂತ ಹೇಳ್ಬಿಟ್ಟು ಸೀದಾ ನಾವೇ ಕರ್ಕೊಂಡು ಹೋಗಿ ಆ ಕೆಲಸ ಮಾಡ್ಕೊಡ್ತೀವಿ ಅಂತ, ಅವ್ರು ಕನಿಷ್ಠ 20ರಿಂದ 30 ಹಸು ಕೊಡುವಂತದಕ್ಕೆ ಕೆಲಸ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ ಬೇರೆ ಮಾಮೂಲಿ ಇದೆ, ಏನು ಚಾಪ್ ಕಟರ್ಸು, ಮ್ಯಾಟ್ಗಳು ಎಲ್ಲರೂ ಕೇಳ್ತಾ ಇದ್ದಾರೆ ಪ್ರತಿಯೊಂದು ಡೈರಿಯಲ್ಲೂ. ಅದು ಈಗಾಗಲೇ 2-3 ವರ್ಷ ಆಗಿದೆ ಕೊಟ್ಟು. ನಾಳೆ ತಿಂಗಳು ನಾಳೆ ಒಂದು ಮೀಟಿಂಗ್ ಇದೆ GBM ಡೈರಿದು. ಆದ ತಕ್ಷಣ ಅದನ್ನ ಸೂಕ್ತ ಕ್ರಮ ತಗೊಂಡು ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಮುಖ್ಯವಾಗಿ ಒಂದು ಹೇಳ್ತೀನಿ, ನೀವು ಇನ್ಶೂರೆನ್ಸ್ ಅಲ್ಲಿ ಕಂಪಲ್ಸರಿ ಕಟ್ಸ್ಕೋಬೇಕು. ಇನ್ಶೂರೆನ್ಸ್ ಎಷ್ಟು ಕಟ್ಟಿದ್ರೆ ಎಷ್ಟು ಒಳ್ಳೇದು ಅದು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಎಷ್ಟು ಎಲ್ಲರೂ ಕಟ್ಟಿದಾರಪ್ಪ 100% ಕಡಿಮೆ ಇದ್ದಾರೆ. ಯಾಕಂದ್ರೆ ಮೊನ್ನೆ 60ರಿಂದ 70 ಸಾವಿರ ಆಯ್ತು ಇನ್ಶೂರೆನ್ಸ್. ನಾವು 1,000 ರೂಪಾಯಿ ಕೊಟ್ಟು ನೀವು 1,000 ರೂಪಾಯಿ ಹಾಕೋದು, 2,000 ರೂಪಾಯಿ ಕಟ್ಟಿದ್ರೆ ಒಂದು ವರ್ಷಕ್ಕೆ ಒಂದು ಹಸುಗೆ 80,000 ರೂಪಾಯಿ ನಿಮ್ಗೆ ಏನಾದ್ರು ಹಸು ಹೆಚ್ಚು ಕಡಿಮೆ 80,000 ರೂಪಾಯಿ ಬರುತ್ತೆ. ಯಾಕಂದ್ರೆ ಬಡವರು ಇರ್ತಕ್ಕಂಥ ಪ್ರತಿ ಹಳ್ಳಿಯಲ್ಲಿನೂ ಬಡವರೇ ಹಾಲು ಹಾಕೋದು, ಶ್ರೀಮಂತರು ಯಾರು ಹೆಚ್ಚಿಗೆ ಹಾಲು ಹಾಕೋಕ್ ಹೋಗಲ್ಲ. ನೀವೆಲ್ಲಾನು ಒಂದು ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಲಕ್ಷ ಲಕ್ಷ ಚಿಲ್ಲರೆ ಕೊಡ್ಬೇಕು. ಈಗ ಕನಿಷ್ಠ ಬಡವರು ಏನಾದ್ರು ಆ ಒಂದು ಇದಕ್ಕೆ ಏನಾದ್ರು ಸಿಲ್ಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಅಥವಾ 1 ಲಕ್ಷ ರೂಪಾಯಿ ಅವರು ಹೊಂದ್ಸ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಇನ್ಶೂರೆನ್ಸ್ ಕಟ್ಟಿದಾಗ ನಿಮ್ ಮನೇಲಿ ದುಡ್ಡು ಇದ್ದಂಗೆ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ದುಡ್ಡು ಅದಷ್ಟಕ್ಕದೇ ಬರುತ್ತೆ. ಯಾರ ಅವಶ್ಯಕತೆ ಬೇಕಿಲ್ಲ, ನಮ್ಮ DM ಅವರು ಬರ್ತಾರೆ, ಡಾಕ್ಟರ್ ಬರ್ತಾರೆ, PM ಮಾಡ್ತಾರೆ. ಅದೇನಿದೆ ಒಂದ್ ಎರಡು ಪ್ರೋಸೆಸ್, ಒಂದ್ 2 ತಿಂಗಳಲ್ಲಿ ಅಮೌಂಟ್ ವಾಪಸ್ ಬರುತ್ತೆ. ಅದನ್ನು ಮುಖ್ಯವಾಗಿ ತಾವೆಲ್ಲರೂ ಅರಿತು ಅದನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಇನ್ನೇನಾದ್ರು ಡೈರಿ ಸಮಸ್ಯೆ ಇದ್ದಾಗ ಇದ್ರೆ ಅದು ನನಗೆ ತಿಳಿಸಿ, ಆ ಮಾಡುವಂತ ಕೆಲಸ ಏನ್ ಬೇಕೋ ಮಾಡುವಂತಕ್ಕೆ ರೆಡಿ ಇದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಸಂದರ್ಭದಲ್ಲಿ ಕರೆಸಿ ನನ್ನನ್ನ ನಾನು ಮಾತಾಡಿದ್ದು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.